ಸಾಮಾನ್ಯವಾಗಿ ನಾವು ಈ ಕಾಳುಮೆಣಸನ್ನು ಅಡಿಕೆ ಮರ ಇರ್ಬೋದು ಅಥವಾ ಸಿಲ್ವರ್ ಮರ ಇರ್ಬೋದು, ಈ ಥರ ದೊಡ್ಡ ದೊಡ್ಡ ಮರಗಳಿಗೆ ಹಬ್ಬಿಸ್ತೇವೆ. ಆದರೆ ಈ ಟೆರೆಸ್ ಗಾರ್ಡನ್, ಕಿಚನ್ ಗಾರ್ಡನ್ ಮಾಡಿಕೊಂಡಿರುವವರಿಗೆ ಈ ಬಳ್ಳಿಯನ್ನು ಹಬ್ಬಿಸೋಕೆ ಮರ ಇರಲ್ಲ ಅಲ್ವಾ? ಅಂಥವರು ಈ Bush pepper ಗಿಡವನ್ನು ಬೆಳೆಸ್ಕೊಂಡು ಮನೆಗೆ ಬೇಕಾಗುವಷ್ಟು ಕಾಳುಮೆಣಸನ್ನು ಅವರೇ ಬೆಳ್ಕೋಬೋದು. ನಮಸ್ತೆ ಸ್ನೇಹಿತರೆ, ಗಾರ್ಡನ್ ವ್ಲಾಗ್ಗೆ ಸ್ವಾಗತ. ನಾನು ಸುಮಾ ಮಲ್ನಾಡ್. ಇವತ್ತಿನ ವಿಡಿಯೋದಲ್ಲಿ ನಾನು ಬುಷ್ ಪೆಪ್ಪರನ್ನು ಹೇಗೆ ಸುಲಭವಾಗಿ ಬೆಳಿಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾರಿಗೆ ಈ ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ Bush pepper ಗಿಡವನ್ನು ಬೆಳೆಸೋಕೆ ಯಾವ ಥರದ ಬಳ್ಳಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಈ ಕಾಳುಮೆಣಸಿನ ಬಳ್ಳಿ ಏನು ಬೆಳೆಸಿರ್ತಾರೆ ಅಲ್ವಾ, ಅದರಲ್ಲಿ ನೇರವಾಗಿ ಹೋಗಿರುತ್ತಲ್ಲ ಆ ಬಳ್ಳಿಯನ್ನು ನೀವು ಆಯ್ಕೆ ಮಾಡಿಕೊಳ್ಬಾರ್ದು. ಈ ರೀತಿ ಅಡ್ಡ ಕವಲಾಗಿ ಬಂದಿರುತ್ತಲ್ಲ ಆ ಬಳ್ಳಿಯನ್ನು ಆಯ್ಕೆ ಮಾಡಿಕೊಳ್ಬೇಕು. ಅದರಲ್ಲೂ ನೋಡಿ ಈ ಥರ ವಿ ಶೇಪ್ ಇರುತ್ತಲ್ವ, ನೋಡಿ ಇಲ್ಲಿ ವಿ ಶೇಪ್ ಕಾಣಿಸುತ್ತಲ್ವ, ಈ ಥರ ವಿ ಶೇಪ್ ಇರುವಂತಹ ಬಳ್ಳಿಯನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಕಟ್ ಮಾಡಿಕೊಳ್ಬೇಕು.
ನೋಡಿ, ಈ ರೀತಿ ವಿ ಶೇಪ್ ನಾನು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ವಿ ಶೇಪ್ ಇರುವಂತಹ ಬಳ್ಳಿಯನ್ನೇ ನೀವು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ನೇರವಾಗಿ ಹೋಗಿರುವಂತಹ ಬಳ್ಳಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಬಳ್ಳಿ ಥರ ಹಬ್ಬತ್ತೆ, ಮರಕ್ಕೆಲ್ಲ ಹಬ್ಬತ್ತಲ್ಲ ಆ ಥರ ಹಬ್ಬತ್ತೆ ಹೊರತು ಈ ಥರ ಬುಷ್ ಆಗಲ್ಲ ಇದು. ಹಾಗಾಗಿ ನೀವು ವಿ ಶೇಪ್ ಇರುವಂತಹ ಬಳ್ಳಿಯನ್ನೇ ತಗೋಬೇಕು. ಈಗ ನಾನು ಇದನ್ನು ಒಂದು ಪ್ಲಾಸ್ಟಿಕ್ ಕವರಿಗೆ ಹಾಕಿಡ್ತಾ ಇದ್ದೀನಿ. ನಾನು ಈ ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣು ಮತ್ತು ಮರಳನ್ನು ತೊಗೊಂಡಿದ್ದೀನಿ. ಈ ರೀತಿ ಪ್ಲಾಸ್ಟಿಕ್ ಕವರಿಗೆ ಹಾಕಿಬಿಟ್ಟು ಅದು ನೀರು ಬೀಳದೇ ಇರುವಂತಹ ಜಾಗದಲ್ಲಿ ಅದನ್ನೇ ಇಡಬೇಕು. ಆ ಬಳ್ಳಿ ಬೇರು ಬಂದು ಮತ್ತು ಚಿಗುರು ಬಂದಾದಮೇಲೆ ಅದನ್ನು ಬೇರೆ ಪಾಟ್ಗೆ ಟ್ರಾನ್ಸ್ಫರ್ ಮಾಡಬೇಕು. ನೋಡಿ, ನಾನೀಗ ಬೇರೆ ಪಾಟಿಗೆ ಹಾಕಿರುವಂತಹ ಬಳ್ಳಿ ಇದು. ಒಂದು ವರ್ಷದ ಗಿಡ ಇದು. ಇದರಲ್ಲಿ ಈಗಲೇ ಹೂ ಬಂದಿದೆ ನೋಡಿ. ನೀವು ಪಾಟನ್ನು ಸ್ವಲ್ಪ ದೊಡ್ಡದನ್ನೇ ಸೆಲೆಕ್ಟ್ ಮಾಡಬೇಕು, ಆವಾಗ ಬುಷಿಯಾಗಿ ಬರೋಕ್ಕೆ ಚೆನ್ನಾಗಾಗತ್ತೆ ಈ ಗಿಡ.
ಇನ್ನೊಂದೇನೆಂದರೆ ಈ ಪಾಟಲ್ಲಿ ನೀರು ನಿಲ್ಲಬಾರ್ದು. ಈ ಕಾಳುಮೆಣಸಿನ ಬಳ್ಳಿ ಬೆಳಿಬೇಕಾದ್ರೆ ಮರಳನ್ನು ಜಾಸ್ತಿ ಹಾಕಿ ನೆಡಿ, ಮಣ್ಣಿನ ಜೊತೆಗೆ ಮರಳನ್ನು ಮಿಕ್ಸ್ ಮಾಡಿ ನೆಡಿ. ಆವಾಗ ನೀರು ನಿಲ್ಲಲ್ಲ, ಆಗ ತುಂಬಾ ಚೆನ್ನಾಗಿ ಬರುತ್ತೆ ಈ ಬಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಗ್ರೀನಾಗಿ ಇದೆ ಅಂತ ಈ ಬಳ್ಳಿ. ಇನ್ನೂ ಚಿಗುರು ಬರ್ತಾ ಇದೆ ನೋಡಿ. ಇದೆಲ್ಲ ಬುಷಿ ಥರ ಆಗುತ್ತೆ ಇನ್ನು ಒಂದು ವರ್ಷ ಆಗೋದ್ರೊಳಗೆ. ಈಗ 3 ಹೂ ಬಿಟ್ಟಿದೆ ಇದರಲ್ಲಿ. ನಾನು ಇದಕ್ಕೆ ಬೇರೆ ಯಾವುದೇ ರೀತಿಯ ಗೊಬ್ಬರವನ್ನು ಕೊಟ್ಟಿಲ್ಲ, ಆದರೂ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಇದಕ್ಕೆ ಕೊಟ್ಟಿಗೆ ಗೊಬ್ಬರವನ್ನು ಮಾತ್ರ ನಾನು ಆಗಾಗ ಬುಡವನ್ನು ಬಿಡಿಸಿ ಕೊಡ್ತಾ ಇರ್ತೀನಿ, ಬಿಟ್ಟರೆ ಬೇರೆ ಯಾವುದೇ ರೀತಿಯ ಗೊಬ್ಬರವನ್ನು ಇದಕ್ಕೆ ನಾನು ಕೊಟ್ಟಿಲ್ಲ. ಮುಖ್ಯವಾಗಿ ಈ ಕಾಳು ಮೆಣಸಿನ ಗಿಡದ ಬುಡದಲ್ಲಿ ನೀರು ನಿಲ್ಲಬಾರ್ದು. ಬುಡದಲ್ಲಿ ನೀರು ನಿಂತರೆ ಈ ಮೆಣಸಿನ ಬಳ್ಳಿ ಕೊಳಿತಾ ಹೋಗುತ್ತೆ. ಹಾಗಾಗಿ ಸ್ವಲ್ಪನೂ ನೀರು ನಿಲ್ದಾಗೆ ಪಾಟನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕು. ಪಾಟಿಗೆ ನಾನು ಮಣ್ಣು ಮತ್ತು ಮರಳನ್ನು ಮಿಕ್ಸ್ ಮಾಡಿ ನೆಟ್ಟಿದ್ದೀನಿ. ನೆಟ್ಟಾದಮೇಲೆ ಇದಕ್ಕೆ ಅದರ ಬುಡಕ್ಕೆ ಸ್ವಲ್ಪ ಗೊಬ್ಬರ ಹಾಕ್ತಾ ಬರ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ಪ್ರತಿ 15 ದಿನಕ್ಕೊಂದ್ಸರಿ ನಾನು ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತೀನಿ. ಯಾವುದೇ ಹುಳ ಬಂದಿರಲಿ ಬರದೇ ಇರಲಿ, ನಾನು ಪ್ರತಿ 15 ದಿನಕ್ಕೆ ಒಮ್ಮೆ ಎಲ್ಲ ನನ್ನ ಗಿಡಗಳಿಗೂ ನೀಮ್ ಆಯಿಲು ಸ್ಪ್ರೇ ಮಾಡ್ತೀನಿ. ಈ ಗಿಡವನ್ನು ನಾನು ಉರಿ ಬಿಸಿಲು ಬೀಳುವ ಜಾಗದಲ್ಲಿ ಇಟ್ಟಿಲ್ಲ, ಮೀಡಿಯಮ್ ಆಗಿ ಬಿಸಿಲು ಬೀಳುವಂತಹ ಜಾಗದಲ್ಲಿ ಇಟ್ಟಿದ್ದೀನಿ. ಈ Bush pepper ಗಿಡ ಏನಿದೆ ಇದು ವರ್ಷ ವರ್ಷವೂ ಜಾಸ್ತಿ ಕಾಯಿ ಬಿಡುತ್ತೆ. ಇದು ಬುಷಿಯಾಗಿ ಬಂದಷ್ಟು ಕಾಯಿನೂ ಜಾಸ್ತಿ ಆಗುತ್ತೆ. ನಾನು ನೋಡಿದ ಪ್ರಕಾರ ಒಂದು ಗಿಡದಿಂದ ನೀವು ಕನಿಷ್ಠ 2ರಿಂದ 3 kg ಅಂತೂ ತಗೋಬೋದು. ಆದರೆ ಇದಕ್ಕೆ ಪ್ರತಿ ವರ್ಷವೂ ಇದು ಜಾಸ್ತಿ ಆಗುತ್ತಾ ಹೋಗುತ್ತೆ. ಮೊದಲಿನ ವರ್ಷ ಅಷ್ಟು ಬರಲ್ಲ, ವರ್ಷ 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 ಆದಾಗೂ ಇದರಿಂದ ಫಸಲು ಜಾಸ್ತಿ ಆಗುತ್ತಾ ಹೋಗುತ್ತೆ. ನಾನು ಅವಾಗವಾಗ ಇದರ ಬುಡವನ್ನು ಈ ರೀತಿ ಬಿಡಿಸಿ ಇದಕ್ಕೆ ಗೊಬ್ಬರವನ್ನು ಹಾಕ್ತೀನಿ. 3 ತಿಂಗಳಿಗೊಂದ್ಸರಿ ಮಾಡ್ತೀನಿ ಅಷ್ಟೇ, ಪ್ರತಿ ತಿಂಗಳು ಈ ಥರ ಮಾಡಲ್ಲ. ಈ ಥರ ಬುಡ ಬಿಡಿಸುವಾಗ ಅದರ ಬೇರನ್ನು ಜಾಗ್ರತೆಯಾಗಿ ನೋಡ್ಕೋಬೇಕು. ನೋಡಿ ಬೇರು ಈ ಥರ ಬಂದಿದೆ, ಅದನ್ನೆಲ್ಲ ಹಾಳು ಮಾಡಬಾರ್ದು. ನಿಧಾನವಾಗಿ ಇದರ ಬುಡವನ್ನು ಬಿಡಿಸಿದ ನಂತರ ಇದಕ್ಕೆ ನಾನು ಎರೆಹುಳ ಗೊಬ್ಬರವನ್ನು ಹಾಕ್ತಾ ಇದ್ದೀನಿ. ಈ ಎರೆಹುಳು ಗೊಬ್ಬರವನ್ನು ನಾನು ನಮ್ಮ ಮನೆಯಲ್ಲೇ ಮಾಡಿದ್ದು. ಇದನ್ನು ಸ್ವಲ್ಪ ಹಾಕ್ತೀನಿ, ಒಂದು 3 ಮುಷ್ಟಿ ಆಗೋಷ್ಟು ಹಾಕ್ತೀನಿ, ತುಂಬಾ ಜಾಸ್ತಿ ಏನು ಹಾಕಲ್ಲ.
ಹೀಗೆ ಗೊಬ್ಬರವನ್ನು ಹಾಕಿ ಆದಮೇಲೆ ಇದರ ಮೇಲೆ ನಾನು ಸ್ವಲ್ಪ ಮಣ್ಣನ್ನು ಹಾಕ್ತೀನಿ, ಹೊಸ ಮಣ್ಣನ್ನು ಸ್ವಲ್ಪ ಹಾಕ್ತೀನಿ. ಈ ಗೊಬ್ಬರ ಏನಿದೆ ಅದು ಅಷ್ಟು ಮುಚ್ಚುವ ಹಾಗೆ ಮಣ್ಣನ್ನು ಹಾಕ್ತೀನಿ. ಇದು ನೋಡಿ, ನನ್ನ 1 ವರ್ಷದ Bush pepper ಗಿಡದಲ್ಲಿ 3 ಗೊಂಚಲಾಗಿದೆ, ಕಾಳುಮೆಣಸಿನ ಗೊಂಚಲು 3 ಆಗಿದೆ. ತುಂಬಾ ಖುಷಿಯಾಗುತ್ತೆ. ಕೇವಲ ಒಂದೇ ಒಂದು ವರ್ಷದಲ್ಲಿ ಇದರಲ್ಲಿ ಹೂ ಬಿಟ್ಟು ಕಾಯಿ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಆದರೆ ಸಾಮಾನ್ಯವಾಗಿ ನೀವು ಕಾಳುಮೆಣಸಿನ ಬಳ್ಳಿಯನ್ನು ನೆಟ್ಟರೆ 3 ವರ್ಷ ಬೇಕಾಗುತ್ತೆ, ಕನಿಷ್ಠ 3 ವರ್ಷ ಬೇಕಾಗುತ್ತೆ ಕಾಯಿ ಆಗೋಕ್ಕೆ. ಆದರೆ ಇದರಲ್ಲಿ ನೋಡಿ, ಬರೇ 1 ವರ್ಷಕ್ಕೆ ಈ ಥರ 3 ಗೊಂಚಲು ಕಾಳುಮೆಣಸಾಗಿದೆ. ಮುಂದಿನ ವರ್ಷ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇದ್ದೀನಿ. ಫ್ರೆಂಡ್ಸ್, ಇನ್ಯಾಕೆ ತಡ, ನಿಮ್ಮ ಕಿಚನ್ ಗಾರ್ಡನಲ್ಲೂ ಅಥವಾ ಟೆರೆಸ್ ಗಾರ್ಡನಲ್ಲೂ ನೀವೇ ಈ ಥರ ಒಂದು Bush pepper ಗಿಡವನ್ನು ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.